ಇಲ್ಲ ಅಂದರೆ ಭಯ. ಕುಕ್ಕರ್ ಇಟ್ಟಾದಮೇಲೆ ಪಕ್ಕದಲ್ಲಿ ನಿಂತ್ಕೊಳಕ್ಕೆ ಹೋಗಬೇಡಿ, ಬಂದ್ಬಿಡಿ ಆಚೆಗೆ, ರೂಮ್ ಅಡುಗೆ ಮನೆಯಿಂದ ಆಚೆಗೆ. ಹುಷಾರು, ಜೀವಕ್ಕಿಂತ ಹೆಚ್ಚು ಯಾವುದೇನೂ ಅಲ್ಲ ಅಲ್ವಾ? ಓಕೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಮೊಳಕೆ ಹುರುಳಿಕಾಳು ಸಾರು ಮಾಡೋಣ ಅಂತ ಇದ್ದೀನಿ. ಇದು ರಾಧಾ ಕೊಟ್ಟಿರೋ ಕಾಳು. ಅಮ್ಮನಿಗೂ ಸ್ವಲ್ಪ ಕೊಟ್ಟು ಕಳಿಸ್ದೆ, ಏಕೆಂದರೆ ಓವರ್ ಜಾಸ್ತಿ ಕೊಟ್ಟಿದ್ಲು, ಅದರಿಂದಾಗಿ ಅಮ್ಮನಿಗೂ ಕೊಟ್ಟು ಕಳಿಸ್ದೆ ಅರ್ಧ, ನಾನು ಅರ್ಧ ಇಟ್ಕೊಂಡೆ. ಇವತ್ತು ಮೊಳಕೆ ಕಾಳು ಮಾಡೋಣ ಸಾರು, ಮಸಾಲೆ ಇಟ್ಟು ಅಂತ ಮಾಡ್ತಾಯಿದ್ದೀನಿ. ಮಸಾಲೆಗೆ ಎಲ್ಲ ಹಾಕ್ಕೊಂಡಿದ್ದೀನಿ, ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು
ಶುಂಠಿ ಹಾಕ್ಕೊಂಡಿದ್ದೀನಿ.
ಇಷ್ಟೇ ನಾನು ಹಾಕ್ಕೊಳ್ಳೋದು. ಚಕ್ಕೆ ಲವಂಗ ಅದೆಲ್ಲ ಏನೂ ಹಾಕ್ಕೊಳಕ್ಕೆ ಹೋಗಲ್ಲ ನೋಡಿ, ಇಷ್ಟೆ. ಇದನ್ನು ಫಸ್ಟು ಪೇಸ್ಟ್ ಮಾಡ್ಕೊಬೇಕು. ಈ ಪೇಸ್ಟಿಗೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡೋಣ, ಸಾರು ಮಾಡೋ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಓಕೆ, ಇಲ್ಲಾಂದರೆ ಬೇಡ. ಇಷ್ಟು ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊತೀನಿ. ನೋಡಿ, ಎಲ್ಲ ಫ್ರೈ ಆಗ್ತಾ ಇದೆ. ಈಗ ಈ ಮೊಳಕೆ ಕಾಳು ಮತ್ತು ಬದನೆಕಾಯಿ, ಆಲೂಗೆಡ್ಡೆ ಒಂದಿರಲ್ಲ, ಆಲೂಗೆಡ್ಡೆ ಹಾಕಿಲ್ಲ, ಹಾಕ್ಬೋದಾಗಿತ್ತು, ಹೋಗಲಿ ಬಿಡಿ, ಅದೇನು ಇದಿಲ್ವಲ್ಲ, ಅಗತ್ಯ ಏನಿಲ್ವಲ್ಲ, ಸುಮ್ಮನೆ ಗ್ಯಾಸ್ಟಿಕ್ಕು ಯಾಕೆ. ನೋಡಿ ಇಷ್ಟು ಇದೆಲ್ಲ ಗ್ಯಾಸ್ಟಿಕ್ಕೆ ಕಾಳುಗಳು. ಕಾದೋಗೈತೆ, ಸುಡುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸುಟ್ಕೊಂಡು. ಈ ಕಾಳುಗಳನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಉಪ್ಪಿಡೀಲಿ.
ಈ ರೀತಿ ಹುರಿಬೇಕಾದ್ರೆ ಉಪ್ಪು ಹಾಕ್ಬಿಟ್ರೆ ಕಾಳಿಗೆಲ್ಲ ಉಪ್ಪು ಹಿಡಿಯುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿದ್ಮೇಲೆ ಉಪ್ಪು ಹಾಕೋಣ ಅಂತ ಅನ್ನಬಾರ್ದು, ಹಾಗೆ. ಆಮೇಲೆ ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ರುಬ್ಬಕ್ಕೆ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಮರ್ತ್ಬಿಟ್ಟೆ ನಾನು. ಅದಕ್ಕೆ ನಾನು ಇವಾಗ ಹಾಕ್ಕೊತಾ ಇದ್ದೀನಿ ಟೊಮೆಟೊ ಹಣ್ಣು. ಆಯಿತು, ಈಗ ಹುರಿದಿದ್ದೆಲ್ಲ ಮಸಾಲೆನ ಹಾಕ್ಕೊತೀನಿ ನೋಡಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಬೇಕು. ಸಾಯಂಕಾಲ ಚಪಾತಿ ಮಾಡ್ತೀನಿ. ಈಗ ಒಂಚೂರು ಅನ್ನ ಮಾಡ್ಕೊಂಡಿದ್ದೀನಿ, ಮಧ್ಯಾಹ್ನಕ್ಕೆ ನನಗೆ ಮಾತ್ರ. ಎಲ್ಲರೂ ಬಂದಮೇಲೆ ಚಪಾತಿ ಮಾಡಿಕೊಡ್ತೀನಿ ಅವ್ರಿಗೆ. ಅಯ್ಯೋ ದೇವರೇ, ನಾನು ಕ್ಯಾಮ್ರಾ ಆನ್ ಆಗಿದೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ವೀಡಿಯೋನೇ ಇದಾಗಿಲ್ಲ, ರೆಕಾರ್ಡೇ ಆಗಿಲ್ಲ. ಈಗ ರೆಕಾರ್ಡ್ ಆಗ್ತಾಯಿದೆ ನೋಡಿ. ಇಷ್ಟು ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ. ಒಂದು ವಿಷಲ್ ಕೂಗಿಸ್ತೀನಿ. ಕೂಗ್ಸಿದ್ಮೇಲೆ ಸಾಯಂಕಾಲ ಅಷ್ಟೊತ್ತಿಗೆ ಇನ್ನೂ ಗಟ್ಟಿಯಾಗುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮತ್ತು ಸಾಲ್ಟ್ ಹಾಕಾಯಿತು ನಾನು, ಸಾಲ್ಟ್ ಸ್ವಲ್ಪ ಕಮ್ಮಿ ಇತ್ತು, ಸಾಲ್ಟ್ ಹಾಕಿದೆ, ಅದು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಹಾಂ, ಹೋಗತ್ತಾಗೆ. ಹ್ಞೂ, ಈಗ ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಈಗ ರೆಕಾರ್ಡ್ ಆಗ್ತಾಯಿದೆಯಾ? ರೆಕಾರ್ಡ್ ಆಗ್ತಾಯಿದೆ ನೋಡಿ, ಎಷ್ಟು ಜಾಣೆ ನಾನು ಅಂತ ಅಲ್ಲ. ಕುಕ್ಕರ್ ಕ್ಲೋಸ್ ಮಾಡಿದೆ, ಹಾಕಿದ್ದೀನಿ. ನೋಡ್ತಾ ಇದ್ದೀನಿ ಕುಕ್ಕರ್ ವಿಷಿಲ್ ಹೆಂಗಿದೆ ಅಂತ. ಓಕೆ, ಈ ಕಡೆ ಆದರೆ ಲೂಸು. ಏನು ಆಟ ಆಡ್ತಾ ಇದ್ದೀನಿ ನೋಡಿ. ಓಕೆ, ಟೈಟ್ ಆಯಿತು. ಹ್ಞೂ, ಕ್ಲೀನಾಗೆ ಪ್ರೆಷರೆಲ್ಲ ಟೈಟ್ ಇದೆಯಾ ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಹುಷಾರು. ಇದು ಮಾತ್ರ ಇಂಪಾರ್ಟೆಂಟು, ಓಕೆನಾ? ಮತ್ತು ಇದು ಇದು ತುಂಬ ಇಂಪಾರ್ಟೆಂಟು. ಇದು ಇದಾಗಿರಬಾರ್ದು, ಓಕೆನಾ? ಕರೆಕ್ಟಾಗಿರಬೇಕು, ಇದು ಕರೆಕ್ಟಾಗಿರಬೇಕು, ಬೆಲ್ಟ್ ಕರೆಕ್ಟಾಗಿರಬೇಕು, ಎಲ್ಲ ಹಿಡಿಯೆಲ್ಲ ಕರೆಕ್ಟಾಗಿರಬೇಕು. ತಳ ಯಾವತ್ತೂ ಅಷ್ಟೇ ಉಬ್ಬಿರಬಾರ್ದು, ಫ್ಲ್ಯಾಟ್ ಇರಬೇಕು. ಹಿಂಗಿದ್ರೆ ಮಾತ್ರ ಸೇಫ್ಟಿ, ಇಲ್ಲ ಅಂದರೆ ಭಯ. ಕುಕ್ಕರ್ ಇಟ್ಟಾದಮೇಲೆ ಪಕ್ಕದಲ್ಲಿ ನಿಂತ್ಕೊಳಕ್ಕೆ ಹೋಗಬೇಡಿ, ಬಂದ್ಬಿಡಿ ಆಚೆಗೆ, ರೂಮ್ ಅಡುಗೆ ಮನೆಯಿಂದ ಆಚೆಗೆ.
ಹುಷಾರು, ಜೀವಕ್ಕಿಂತ ಹೆಚ್ಚು ಯಾವುದೇನೂ ಅಲ್ಲ ಅಲ್ವಾ? ಓಕೆ, ಒಂದೂವರೆ ವಿಷಿಲ್ ಕೂಗ್ತು, ಆಫ್ ಮಾಡಿಬಿಟ್ಟೆ. ಎಷ್ಟು ಘಮ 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 ಅಂತ ಇದೆ ಗೊತ್ತಾ? ನೋಡಿ, ನಾನು ಹೇಳಿಲ್ಲ ಅಷ್ಟು ತೆಳು ಆದ್ರೂ ಗಟ್ಟಿ ಆಗುತ್ತೆ ಅಂತ. ಹಿಂಗೆ ಚಪಾತಿಗೆ ಚೆನ್ನಾಗಿರುತ್ತೆ.
Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you.